Snow Music Studio.
ನಾವು ಸಂಬಂಧಪಟ್ಟಂತ ಸಕ್ನಹಳ್ಳಿ ಮತ್ತು ಆರಳ್ಳಿ ಸರ್. ಆರಳ್ಳಿ ಬಸ್ ಸ್ಟ್ಯಾಂಡ್ ಈ ಕಡೆ ಸರ್. ಇದು ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಾರೆ. ಸುಮಾರು ವರ್ಷದಿಂದ ಇದೆ ಸರ್, ನಲವತ್ತು ನಲವತ್ತೈದು ವರ್ಷದಿಂದ. ಆ ಬಸ್ ಸ್ಟ್ಯಾಂಡ್ ಏನು ಮಾಡ್ತಾನೆ ಸುಂದರ್ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅಲ್ಲೇ ಎಲ್ಲ ಬಸ್ ಸ್ಟ್ಯಾಂಡು ತೆರವು ಮಾಡ್ತಾರೆ ಸರ್. ಹೊಸ ಬಸ್ ಸ್ಟ್ಯಾಂಡ್ ಕಟ್ಟೋದಕ್ಕೆ ಅವನೇ ಮಾಡಿ ತೆರವು ಮಾಡಿದ ಕೂಡಲೇ ಬಸ್ ಸ್ಟ್ಯಾಂಡು ಜಾಗನೂ ಒತ್ತುವರಿ ಮಾಡ್ಕೋತಾರೆ. ಮತ್ತು ಅವ್ನದಿರೋದು ಈ ಖಾಲಿ ಇಪ್ಪತ್ತು ಗುಂಟೆ, ಅವ್ನಿಗೆ ಫುಲ್ ನೋಟಿಸ್ ಕೊಡ್ತಾರೆ ಸರ್. ಈ ಡೇಟ್ ಕೊಡ್ತಾರೆ ಸರ್, ಈ ಡೇಟ್ ಕೊಡ್ತಾರೆ. ಆ ಫುಲ್ ನೋಟ್ ಕೊಟ್ರು ತೆರವು ಮಾಡಲ್ಲ ಸರ್, ತೆರವು ಮಾಡಲ್ಲ. ಮತ್ತು ಮೂರು ಮೂರುವರೆ ಎಕರೆ ಕಾಂಪೌಂಡ್ ಹಾಕೊಂಡಾರೆ ಸರ್. ಮಿಕ್ಕಿ ಜಮೀನು ನೋಡಿ ಈ ಸರ್ವೆ ನಂಬರ್ಗೆ ಹೋಗೋದಕ್ಕೆ ದಾರಿ ಇಲ್ಲ ಸರ್. ಹ್ಞೂ, ಖರಾಬ್ ಇದೆ, ಸುಮಾರು ಜಾಗ ಇದೆ ಸರ್, ಪ್ರಯೋಜನ ಇಲ್ಲ ಸರ್. ಮತ್ತು ಇನ್ನೊಂದು ಸರ್, ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರು ಇವ್ರು ಏನು ಮಾಡ್ತಾರೆ, ಎಲ್ಲ ಒಂದು ಎಕರೆ ಜಮೀನು ತೆಗಿತಾರೆ. ಒಂದು ಏನು ರಾಜಕಾಲುವೆ ಅನ್ನೋದು ಗೊತ್ತಾಗಲ್ಲ, ನಕಾಸು ರೋಡೋದು ಗೊತ್ತಿಲ್ಲ ಸರ್. ಸುಮಾರು ಈ ತಾಲೂಕಲ್ಲಿ ತುಂಬ ಬೇಜಾನಿದೆ ಸರ್. ತಮ್ಮದು ನೀವು ನಿಜವಾಗ್ಲೂ ಸರ್ ಅದನ್ನ ಮಾತ್ರ ಫಸ್ಟು ಮಾಡ್ಬೇಕು ಸರ್. ಸುಮಾರು ಜಾಗದಲ್ಲಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಪಿ ಡಿ ಇವರು ಹೋಗ್ತಾರಲ್ಲ ಸರ್, ಸೆಕ್ರೆಟರಿ ಎಲ್ಲ ಕ್ರಾಪ್ ಸರ್ವೆ ಆ ಸರ್ವೆ ಇರ್ತಾರೆ. ಅದನ್ನ ಯಾರು ಅವ್ರಿಗೆ ಮನವರಿಕೆ ಮಾಡಲ್ಲ. ಇಲ್ಲಾಂದ್ರೆ ರಾಜಕಾಲುವೆ ಇರುತ್ತೆ, ಅದು ಹೇಳ್ಬೇಕು ಈ ಥರ ಇದೆ ಮಾಡಬಾರ್ದು ಅಂತ ಹೇಳ್ಬೇಕು. ನಾನು ನಮಸ್ಕಾರ. ಏನಿವತ್ತು ನಮ್ಮ ಬಂಗಾರಪೇಟೆ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀವಿ. ಸುಮಾರು ವರ್ಷಗಳಿಂದನೇ ನಾವು ಮನವಿ ಕೊಟ್ಟರು ಪ್ರಯೋಜನ ಆಗ್ತಾಯಿಲ್ಲ. ಅದು ಕಾರಣ ಏನಂತ ಗೊತ್ತಿಲ್ಲ. ಸುಮಾರು ಭೂಕಳ್ಳರು, ಸುಮಾರು ರಾಜಕಾಲುವೆ ಇದ್ದು, ನಕಾಸೆ ರೋಡ್ ಇದ್ದು, ಸರ್ಕಾರಿ ಗೋಮಾಳ ಇದ್ದು, ಬೇರೆ ಕ್ಯಾಸಂಗಿ ಪಾಪ ಜ ಪಾಣಿ ಪಕ್ಕಾ ಪಾಣಿದಾರರಿಗೆ ದಾರಿ ಬಿಡದೆ ಈ ಭೂಗಳರು ಎಲ್ಲರಿಗೂ ಕಾಂಪೌಂಡು, ಯಾಕಂದರೆ ಮೇನ್ ರೋಡ್ ಇದೆ, ಆ ಮೇನ್ ರೋಡ್ ಪಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಷ್ಟಂತ ಜಮೀನಿರುತ್ತೆ. ಆ ಸರ್ಕಾರಿ ಜಮೀನು ವಂಚನೆ ಮಾಡ್ಕೊಳ್ಳೋಕ್ಕೋಸ್ಕರ ಬೇರೆಯವ್ರಿಗೆ ದಾರಿ ಬಿಡದಿರ ನಕಾಸೆ ರೋಡ್ ಅಡ್ಡ ಮಾಡಿಕೊಂಡು ಈ ರಾಜಕಾಲುವೆ ಮುಚ್ಕೊಂಡು ಸುಮಾರು ಜನ ಇದನ್ನ ತುಂಬ ಅನನುಕೂಲ ಮಾಡ್ತಾಯಿದ್ದಾರೆ. ಮತ್ತು ನಾನು ಕಂಡಂಗೆ ಸುಮಾರು ಒಂದು ರಾಜಕಾಲುವೆ ಮೇಲೇ ಸುಮಾರು ಇಪ್ಪತ್ತು ಮೂವತ್ತು ಸೈಡಷ್ಟು ನಾನು ಅದು ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ಕೊಡ್ತೀನಿ. ಆ ರಾಜಕಾಲುವೆ ಮೇಲೆ ಈ ತರ್ಟಿ ಪಾರ್ಟಿ ಸೈಟ್ ಮಾಡಿ ಸುಮಾರು ಇಪ್ಪತ್ತು ಸೈಟಷ್ಟು ಮಾರಾಟ ಮಾಡಿದ್ದಾರೆ. ಅದನ್ನು ಈ ಸೈತು ಖಾತಾ ಮಾಡಿದ್ದಾರೆ. ಇದಕ್ಕೆಲ್ಲ ಅಧಿಕಾರಿಗಳು ಹೊಣೆ ಇರ್ತಾರೆ. ಅಧಿಕಾರಿಗಳಿದೆ ಅದು ಗೊತ್ತಾಗುತ್ತೆ, ಆ ಡಿಶಾಂಕ್ ಹಾಕಿದ್ರೂ ಗೊತ್ತಾಗುತ್ತೆ ಅದು ರಾಜಕಾಲುವೆನ ಇಲ್ಲ ಅಂತ ಹೇಳ್ಬಿಟ್ಟು. ಹಂಗೆ ತಿಳಿದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಹೊಣೆ ಆಗಿರ್ತಾರೆ. Hundred percent hundred hundred percent ನಾನು ಅದನ್ನು ಬಿಚ್ಚಿಡ್ತೇನೆ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ. ಇದೆಲ್ಲ ಹೊಸದಾಗಿ ತಹಸೀಲ್ದಾರ್ ಬಂದಿದ್ದಾರೆ, ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಮುಂದಿನ ತಿಂಗಳಲ್ಲಿ ಎಲ್ಲ ಯಾರು ದಾರಿ ಇಲ್ವೋ, ಯಾರ್ದು ಎಲ್ಲಿ ರಾಜಕಾಲುವೆ ಇದೋ ಅದೆಲ್ಲ ತೆರವು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದೀನಿ. ಎಕ್ಸಾಂಪಲ್ಗೆ ಸಕ್ನಹಳ್ಳಿ ಗ್ರಾಮದಲ್ಲಿ ಆರೋಳಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಸರ್ವೆ ನಂಬರ್ ಇಪ್ಪತ್ತು ಒಂದು ನಲವತ್ತಾರು, ಅದರಲ್ಲಿ ಸುಮಾರು ಎಕರೆ ಸುಮಾರು ಎಕರೆ ಸರ್ಕಾರಿ ಜಾಗ ಇದ್ದು ಪಾಣಿದಾರರಿಗೆ ದಾರಿ ಬಿಡದಾರನೆ ಕಾಂಪೌಂಡ್ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಕಾಂಪೌಂಡ್ ಒತ್ತುವರಿ ತೆರವು ಮಾಡೋದಕ್ಕೆ ನಾನು ಒಂದು ಅರ್ಜಿ ಕೊಟ್ಟಿದ್ದೀನಿ. ಕೂಡಲೇ ಸಾಹೇಬರು ಸ್ಥಳಕ್ಕೆ ಬಂದು ಅದು ಪರಿಶೀಲನೆ ಮಾಡಿ ತೆರವು ಮಾಡ್ಬೇಕಂತೆಲ್ಲ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.